ರಾಮ ರಾಮ ಗೋವಿಂದ, ಆಂಜನೇಯ ವರದ ಗೋವಿಂದ, ಮುಚಕುಂದ ವರದ ಗೋವಿಂದ, ರಾಮಯ್ಯನವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಿ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ
ಜಯ ನಮ ಪಾರ್ವತಿ ಪತಯೇ.
ಹರ ಹರ ಮಹದೇವ ಶಂಭೋ.
ಈ ಜಗತ್ತಿನಲ್ಲಿ ಸ್ವರ್ಗ ಇದೆಯಂತೆ. ಎಲ್ಲಿ? ಅಮ್ಮನ ಮಡಿಲು, ಅಪ್ಪನ ಹೆಗಲು, ಇದು ಸ್ವರ್ಗ ಅಂತ. ಅಮ್ಮನ ಮಡಿಲು ಸ್ವರ್ಗ, ತಾಯಿ ತೊಡೆ ಮೇಲೆ ತಲೆ ಇಟ್ಟು ಮಲಗೋದು. ಅಪ್ಪನ ಹೆಗಲು ಕೂಡ ಸ್ವರ್ಗ. ಒಂದು ದೊಡ್ಡ ಜಾತ್ರೆ ನಡೀತಾ ಇತ್ತು. ಒಬ್ಬ ತಂದೆ ತನ್ನ ಮಗುನ ಹೆಗಲ ಮೇಲೆ ಹೊತ್ಕೊಂಡಿದ್ದ. ಆ ಜಾತ್ರೆ ಚಂದ ನೋಡಿ ಆ ಮಗು ಎರಡೂ ಕೈ ತಡ್ತಾ ಕೇಕೆ ಆಗ್ತಿತ್ತು. ಆ ಜಾತ್ರೆ ನೂರಾರು ಜನಕ್ಕೆ ಆ ಮಗು ಕಾಣಿಸ್ತಿತ್ತು. ಎಲ್ಲ ನೋಡ, ಆ ಮಗು ಏನ್ ಚೆನ್ನಾಗದೆ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ, ನೋಡಿ ನೋಡಿ ಏನ್ ಲವಲವಿಕೆ ಆಗದೆ ಅಂತಿದ್ರು. ಅವ್ರ ಕಣ್ಣಿಗೆ ಮಗು ಕಾಣ್ತಿತ್ತೆ ಹೊರತು ಮಗು ಹೊತ್ತಿರುವ ಅಪ್ಪ ಕಾಣ್ತಿರ್ಲಿಲ್ಲ. ಹಂಗೆ ಈ ಪ್ರಪಂಚದಲ್ಲಿ ನಾವು ಕಾಣಿಸ್ತೇವೆ. ದೊಡ್ಡ ಆಫೀಸರು ಅಂತಾರೆ, ಕೋಟ್ಯಾಧಿಪತಿಗಳು ಅಂತಾರೆ, ಅವ್ರು ಬಹಳ ತಿಳಿದೋರು ಅಂತಾರೆ. ಆದರೆ ಈ ತಿಳುವಳಿಕೆ ಇರುವಂಥ, ಅಧಿಕಾರ ಉಳ್ಳಂಥ, ಹಣವುಳ್ಳಂಥ ವ್ಯಕ್ತಿ ಹಿಂದೆ ತಂದೆನ್ನುವಂಥ ದೊಡ್ಡದೊಂದು ಶಕ್ತಿ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಯಾಕೆಂದ್ರೆ ಅವ್ವ ಹತ್ತದ್ದು ನಮ್ಮ ಕಣ್ಣು ಮುಂದೆ ನೋಡ್ತೀವಿ, ತಾಯಿ ಹತ್ತದ್ದು, ಅಪ್ಪ ಹತ್ತದ್ದು ಗೊತ್ತಿಲ್ಲ, ಅಪ್ಪ ಸಂಸಾರಕ್ಕಾಗಿ ಸತ್ತದ್ದು ಗೊತ್ತಾಗೋದಿಲ್ಲ. ಯಾಕೆ ಅಂದ್ರೆ ಮಕ್ಳಿಗೆ ಅನ್ನಿಲ್ಲ ಅಂತ ತಾಯಿ ಹೇಳ್ತಾಳೆ, ಜನ ಅಂತಾರೆ, ಅಯ್ಯೋ ಅಯ್ಯೋ ನೋಡಪ್ಪ ತಾಯಿಗೆ ಮಕ್ಕಳು ಅಂದ್ರೆ ನಿನ್ ಪ್ರೀತಿ ಅಂತ. ಅದೇ ತಂದೆ ನನ್ನ ಹೆಂಡತಿ ಮಕ್ಳಿಗೆ ಅನ್ನಿಲ್ವಲ್ಲ ಅಂತ ಎಲ್ಲೋ ಕೂತ್ಕೊಂಡು ಹೇಳ್ತಾನೆ. ಜನ ಮುಂದೆ ಹೇಳೋಂಗಿಲ್ಲ, ಯಾಕೆಂದ್ರೆ ಗಂಡ್ಸ್ ಹೇಳೋಂಗಿಲ್ಲ, ಅಡ್ಕಂತ ಜಗತ್ತು. ಅದಕ್ಕೆ ಅಗಾಧವಾದ ನೋವುಗಳನ್ನ ಎದೆಯೊಳಗೆ ಇಟ್ಕೊಂಡು ತನ್ನಿಡೀ ಕುಟುಂಬವನ್ನ ತಲೆ ಮೇಲೆ ಹೊತ್ಕೊಂಡು ಸದಾಕಾಲ ಕುಟುಂಬಕ್ಕಾಗಿ ಚಿಂತೆ ಮಾಡ್ತಾ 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 ಚಿಂತೆಯನ್ನು ಚಿತೆ ಒಳಗೆ ಬೆಂದು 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 ಕಡೆಗೆ ಏನೂ ಅಲ್ಲ ಅನ್ಸ್ಕೊಂಡು ಸತ್ತೋಗೋ ಜೀವ ತಂದೆ ಜೀವ. ಈ ಜಗತ್ತಲ್ಲಿ ಯಾರಾದ್ರೂ ನಾವು ಹೋದ್ರೆ ಏನಂತೀವಿ, ದೇವರೇ ನನಗೆ ಆಯುಸ್ ಕೊಡು, ಆರೋಗ್ಯ ಕೊಡು ಅಂತೀವಿ. ಒಬ್ಬ ತಾಯಿ ಹೋಗಿ ಹೇಳ್ತಾಳೆ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ. ಅದೇ ಒಬ್ಬ ತಂದೆ ದೇವಸ್ಥಾನಕ್ಕೆ ಹೋಗಿ ಚೆನ್ನಕೇಶವನ್ನ ಏನಂತ ಕೇಳ್ತಾನೆ ಗೊತ್ತಾ? ನನ್ನ ಮಕ್ಕಳು ಬೆಳೆದ ದೊಡ್ಡರಾಗಂಟರು ನಂಗೆ ಆಯುಸ್ ಕೊಟ್ಬಿಡಪ್ಪ ಸಾಕು, ಆಮೇಲೆ ಹೆಂಗೋ ಸತ್ತೋದ್ರು ಆಯ್ತದೆ, ಹೆಂಗೋ ಬದುಕತ್ತಾರ ಅವರು. ಪುಟ್ಟ ಮಕ್ಕಳ ಅನಾಥ ಮಾಡ್ಬಿಟ್ಟು ಹೋಗಂಗಿಲ್ಲ ನಾನು, ಚಿಕ್ಕ ಮಕ್ಕಳ ಅನಾಥ ಮಾಡಿ ಹೋಗಂಗಿಲ್ಲ ನಾನು. ಅದಕ್ಕೆ ದೇವರೇ ನನ್ನ ಮಕ್ಕಳು ಒಂಚೂರು ಎದುದ ಬೆಳಿಗಂಟಾರು ನನ್ನ ಬದುಕಿಗೆ ಬಿಟ್ಬಿಡು ತಂದೆ, ಆಮೇಲೆ ಹೆಂಗೋ ಸತ್ರು ಆಯ್ತದೆ ಅಂತ.
ಅದಕ್ಕೆ ಪಿತೃದೇವರು ತಂದೆ ಈ ಮನೆಗಾಗಿ, ಈ ಕುಟುಂಬಕ್ಕಾಗಿ, ತನ್ನ ಮಕ್ಕಳಿಗಾಗಿ ಸದಾಕಾಲ ಮಣ್ಣಿನ ಮಗನಾಗಿ, ರೈತಾಪಿ ವರ್ಗದವರಾಗಿ, ಅನ್ನದಾತರಾಗಿ ದುಡಿತಿದ್ದ ರಾಮಯ್ಯ, ನಮ್ಮ ಪಡುಗೆರೆ ರಾಮಯ್ಯನವರು ಇಂದಿಗೆ ಹನ್ನೊಂದು ದಿವಸದ ಹಿಂದೆ ವಿಧಿವಶರಾಗಿ ಭಗವಂತನ ಪದತಲ ತಲುಪಿದ್ದಾರೆ. ಇವತ್ತವರಿಗೆ ವೈಕುಂಠ ಸಮಾರಾಧನೆ, ಶ್ರೀ ರಂಗನಾಥ ಸ್ವಾಮಿಯ ಪಾದವನ್ನು ಅವರು ಸೇರ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಅವರಿಗೆ ಸಂಗೀತ ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಸದ್ಗತಿ ಅವ್ರಿಗಾಗಲಿ. ಅಪ್ಪ, ಅಪ್ಪನಿಗೆ ನಂಬಿಕೆ, ಅಪ್ಪ ಅನ್ನೋ ನಂಬಿಕೆಯನ್ನ ನಾವ್ಯಾವತ್ತೂ ಉಳಿಸ್ಕೊಳ್ಬೇಕು. ಅಪ್ಪನಿಗೆ ಅಮ್ಮನಿಗೊಂದು ನಂಬಿಕೆ ಇರ್ತದೆ, ಏನಂತ? ನಾವು ಮಕ್ಕಳ ಚೆನ್ನಾಗಿ ಸಾಕ್ಬಿಟ್ರೆ ಮುಂದಕ್ಕೆ ನಮ್ಮನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ ಅಂತ. ರೆಕ್ಕೆ ಬಲ್ತ್ ಮೇಲೆ ಅಕ್ಕಿ ಯಾರು ಹೋದಂಗೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ, ತಾಯಿ ತಂದೆ ಗೌರವ ಕೊಡದೆ ಹೋದ್ರೆ, ನಾನು ಬದುಕ್ತೀನಿ ಅಂತೆಲ್ಲೋ ಏನು ಬದುಕೋದು? ಬಹಳ ಕಷ್ಟ ಇದೆ. ಹಣೆ ಬರ್ದಂಗೆ ಬದುಕ್ತಾವ್ ನಾವೆಲ್ಲ. ಇನ್ನೂರ ನಲವತ್ತೆರಡು ಜನ ಹೋಯ್ತಾ ಇದ್ರು ವಿಮಾನದಲ್ಲಿ. ಎಷ್ಟು ಕನ್ಸೊತ್ತು ಹೋಯ್ತಿದ್ರು, ಎಷ್ಟು ಆಸೆ ಹೊತ್ತು ಹೋಗ್ತಿದ್ರು. ಮಗಳು ನೋಡೋಕೆ ಹೋಯ್ತಿದ್ದವ್ರು ಎಷ್ಟು ಜನ, ಗಂಡನ ನೋಡೋಕೆ ಹೋಗ್ತಿದ್ರು ಎಷ್ಟು ಜನ, ಪುಟ್ಟ ಮಕ್ಳು ಎಷ್ಟು ಜನ. ಒಂದು ಕ್ಷಣಕ್ಕೆ ಉರಿದು ಬೂದಿ ಆಗೋದ್ರು. ಅವರನ್ನು ವಿಮಾನ ಹತ್ತು ಬೂದಿ ಆದ್ರು. ತಂಪಾಡ್ತಾ ಊಟ ಮಾಡ್ತಾ ಕೂತಿದ ಮಕ್ಕಳು ಸತ್ತೋದು ಹಾಸ್ಟ್ಲಲ್ಲಿ. ಸಾವು ಅನ್ನೋದು ಮಾಡಿ ಮೇಲಿದ್ರು ಹುಡಿಕಂಡೆ ಬರ್ತದೆ ನಮ್ಮನ್ನ. ಅದಕ್ಕೆ ಸಾಯೋ ಮುನ್ನ ಈ ಜನ್ಮ ಸಾರ್ಥಕ ಆಗಬೇಕು. ಆ ತಂದೆಗೆ ನಮ್ಮನ್ನ ಸಲ್ಲಿಸೋಣ. ಸಂಸಾರದ ನೊಗವಾವತ್ತು ಬಿಡುವಿಲ್ಲದೆ ದುಡಿದ ಜೀವ, ಅಕ್ಕರೆಯ ಅಪ್ಪ ನಿನ್ನ ಹರಿಯದ ಮೂಡರು ನಾವು, ಹರಿಯದ ಮೂಡರು ನಾವು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ಅಪ್ಪನೆಂಬ ಅದ್ಭುತ ಜೀವ. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ಅಪ್ಪನೆಂಬ ಅದ್ಭುತ ಜೀವ. ಹತ್ತು ಜನ್ಮವೆತ್ತರೂ ನಿನ್ನ ಋಣವ ತೀರಿಸಲಾಗದು ಅಪ್ಪ, ತೀರಿಸಲಾಗದು ಅಪ್ಪ. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ನೆಮ್ಮದಿ ಇಲ್ಲದೆ ಬಿಟ್ಟೆ ಜೀವ. ಕುಂತಾರೆ ನಿಂತಾರೆ ಮನೆಯದ ಧ್ಯಾನ, ಎಲ್ಲಿ ಹೋದರೂ ನಿನ್ನ ಮಕ್ಕಳ ಜ್ಞಾನ. ರಾಮಯ್ಯ ರಾಮಯ್ಯ. ಕುಂತಾರು ನಿಂತಾರು ಮನೆಯದ ಜ್ಞಾನ, ಎಲ್ಲಿ ಹೋದರೂ ನಿನ್ನ ಮಕ್ಕಳ ಧ್ಯಾನ. ಮನೆಯ ಸುಖಕ್ಕಾಗಿ ನೆಮ್ಮದಿ ಬಲಿ ಕೊಟ್ಟು, ಮನೆಯ ಸುಖಕ್ಕಾಗಿ ನೆಮ್ಮದಿ ಬಲಿ ಕೊಟ್ಟು ಬಾಳಿದೆ ಜೀವ ನೀನು ರಾಮಯ್ಯ, ಬಾಳಿದೆ ಜೀವ ನೀನು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ನನ್ನ ಪಡುವಗೆರೆಯ ರಾಮಯ್ಯನವ್ವ. ಹಗಲಿರುಳು ದುಡಿದು ನಮ್ಮ ಹೊಟ್ಟೆಯ ತುಂಬಿಸಿದ ಅಪ್ಪ ನೀನು. ಹಗಲಿರುಳು ದುಡಿದು ನಮ್ಮ ಹೊಟ್ಟೆಯ ತುಂಬಿಸಿದ ಜೀವ ನೀನು. ನೀವುಂಡೆಯೋ ಹಸಿದಿದ್ದೆಯೋ, ತಿಳಿಯಾದ ಮೂಡರು ನಾವು ಅಪ್ಪ, ತಿಳಿಯಾದ ಮೂಡರು ನಾವು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ಹತ್ತು ಜನ್ಮವೆತ್ತರು ನಿನ್ನ ಋಣವ ತೀರಿಸಲಾಗದು ಅಪ್ಪ, ನಾವು ತೀರಿಸಲಾಗದು ಅಪ್ಪ. ಮನೆ ಮುಂದೆ ಚಪ್ಪರ ಹಬ್ಬದ ಸಂಭ್ರಮ, ನಿನಗೆ ಮಾತ್ರ ಸಾಲದ ಚಿಂತೆಯಲ್ಲೋ ಅಪ್ಪಯ್ಯ ರಾಮಯ್ಯ ಅಪ್ಪಯ್ಯ. ಮನೆ ಮುಂದೆ ಚಪ್ಪರ ಹಬ್ಬದ ಸಂತೋಷ, ಸಾಲದ ಸೂಲವು ನಿನಗಲ್ಲೋ, ನಿನಗಿಲ್ಲದ ನೆಮ್ಮದಿಯ ಮನೆಗಿದ್ದ ದೇವರು ನೀನು, ನಿನಗಿಲ್ಲದ ಸಂತೋಷವ ನಮಗಿದ್ದ ದೇವರು ನೀನು, ನಮಗಿದ್ದ ದೇವರು ನೀನು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ಹತ್ತು ಜನ್ಮವೆತ್ತರು ನಿನ್ನ ಋಣವ ತೀರಿಸಲಾಗದು ಅಪ್ಪ. ಕಡೆಯ ಉಸಿರು ಇರುವ ತನಕ ನನ್ನಪ್ಪ ನನ್ನ ಎದೆ ಒಳಗೆ ನೀನಿರಬೇಕು. ರಾಮಯ್ಯ ರಾಮಯ್ಯ ಅಪ್ಪಯ್ಯ. ಕಡೆ ಉಸಿರು ಇರುವ ತನಕ ನಮ್ಮಪ್ಪ ನಮ್ಮ ಎದೆ ಒಳಗೆ ನೀನಿರಬೇಕು. ಮನೆಗೆ ದೇವರು ನೀನು, ಮನಗೆ ಸ್ಥೈರ್ಯ ನೀನು, ವಂಶಾದ ಜ್ಯೋತಿ ನೀನು, ನಮ್ಮೂರಿನ ಕಳಸ ನೀನು, ನಮ್ಮೂರಿನ ಕಳಸ ನೀನು. ಸಂಸಾರದ ಭಾರವ ಹೆಗಲ ಮೇಲೆ ಹೊತ್ತು ಬಿಡುವಿಲ್ಲದೆ ದುಡಿದ ಜೀವ, ನಮ್ಮ ಪ್ರೀತಿಯ ಅಪ್ಪ ಕಾಣುವ. ಅಪ್ಪಯ್ಯ ಅಪ್ಪಯ್ಯ ಅಪ್ಪ.